ಕಲಬುರಗಿ ಜಿಲ್ಲೆಯ ಹಡಪದ ಅಪ್ಪಣ್ಣ ಸಮಾಜದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಬಿ ಹಡಪದ ಸೂಗೂರು ಎನ್ ಅವರಿಗೆ ಶ್ರೀ ಷ.ಬ್ರ. ಡಾಕ್ಟರ್ ಮಲ್ಲಯ್ಯ ಶಾಂತಮುನಿ ಮಹಾಸ್ವಾಮೀಜಿಗಳು ಶಿವಗಂಗೆಯ ಪರಮ ಪೂಜ್ಯರು ಅಮೃತ ಹಸ್ತದಿಂದ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬೆಂಗಳೂರು ನಗರದಲ್ಲಿರುವ ವಸಂತನಗರದ ಮಿಲ್ಲರ್ಸ್ ರೋಡ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ನಡೆದ ಹೆನಿ ಹೆಲ್ಪ್ ಸಂಸ್ಥೆ ಮತ್ತು ಜೀ ಕನ್ನಡ ವಾಹಿನಿಯ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲೆಯ ಹಡಪದ ಅಪ್ಪಣ್ಣ ಕ್ಷೌರಿಕ ಸಮಾಜದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಮಲ್ಲಿಕಾರ್ಜುನ ಬಿ ಹಡಪದ ಸೂಗೂರು ಎನ್ಗೆ ಅವರಿಗೆ ಕರ್ನಾಟಕ ಬಿಸ್ನೆಸ್ ಸಾಮ್ರಾಟ್ ಅವಾರ್ಡ್ ಪ್ರಶಸ್ತಿ ಶ್ರೀ ಷ.ಬ್ರ. ಡಾಕ್ಟರ್ ಮಲ್ಲಯ್ಯ ಶಾಂತಮುನಿ ಮಹಾಸ್ವಾಮೀಜಿಗಳು ಶಿವಗಂಗೆಯ ಪರಮ ಪೂಜ್ಯರು ವೇದಿಕೆಯಲ್ಲಿ ನೀಡಿ ಗೌರವಿಸಿ ಆಶೀರ್ವದಿಸಿದರು. ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ನಡೆದ ರಾಜ್ಯ ಮಟ್ಟದ ಕಾರ್ಯಕ್ರಮದಲ್ಲಿ ಹೆನಿ ಹೆಲ್ಪ್ ಸಂಸ್ಥೆಯ ಅಧ್ಯಕ್ಷರು ಪೂಜಾ ಮೇಡಮ್ ಮತ್ತು ಜಾಕೀರ್ ಹುಸೇನ್ ಅವರು ಜೀ ಕನ್ನಡ ವಾಹಿನಿಯ ಮಾಧ್ಯಮ ಬೆಂಗಳೂರು ಇವರ ಸಮ್ಮುಖದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್
ಕಲಬುರಗಿಯ ಹಡಪದಪ್ಪನ ಸಮಾಜದ ಕಾರ್ಯದರ್ಶಿಗಳು ಡಾಕ್ಟರ್ ಮಲ್ಲಿಕಾರ್ಜುನ್ ಹಡಪದ್ ಸುಗೂರ್ ಇವರಿಗೆ Best in District Organising Secretary in Education ಈ ಕ್ಯಾಟಗರಿಯಲ್ಲಿ ಕರ್ನಾಟಕ ಬಿಸ್ನೆಸ್ ಸಾಮ್ರಾಟ್ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಬಿ ಹಡಪದ್ ಸುಗೂರ್ ಎನ್ ಅಭಿನಂದನೆ.
ಮಿಮಿಕ್ರಿ ಗೋಪಿ ಮಾಡೋಂಥ ನಮಸ್ಕಾರಗಳು. ಏನಿಲ್ಲ, ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಅವಾರ್ಡ್ ಪ್ರಶಸ್ತಿ ತಗೊಳ್ಳೋರಿಗೆಲ್ಲ ಒಂದು ವಿಶೇಷವಾದಂಥ ಧನ್ಯವಾದಗಳು. ಯಾಕಂದರೆ ನಮ್ಮ ಸಾಧನೆಯನ್ನು ಗುರುತಿಸಿ ಅವ್ರು ಕೊಡ್ತಾರೆ. ಅಂದರೆ ಈಗ ಫಸ್ಟ್ ಮೆಟ್ಲಲ್ಲಿದ್ದೀರಾ, ಇನ್ನೊಂದು ಮೆಟ್ಲು ಹತ್ತಿ ಅಂತ ಅದು. ಯಾಕಂದ್ರೆ ನಾವು ಪ್ರಶಸ್ತಿ ತಗೊಂಡ ತಕ್ಷಣ ಜವಾಬ್ದಾರಿ ಜಾಸ್ತಿ ಆಯಿತು ಅಂತ. ಆದ್ರಿಂದ ಯಾರ್ಯಾರು ಪ್ರಶಸ್ತಿ ತಗೊಂಡಿದ್ದೀರೋ ನಿಮ್ಮದು ಎಲ್ಲ ಕೆಲಸಗಳು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ಹಾರೈಸ್ತಾ, ಈ ಕಾರ್ಯಕ್ರಮ ಬಹಳ ಚೆನ್ನಾಗಿದೆ. ಮೊನ್ನೆ ಒಂದು ಕಾರ್ಯಕ್ರಮ
ಕೆಲಸ ಮಾಡೋದಕ್ಕೆ ಹೆಜ್ಜೆ ಇಟ್ಟಿರುವಂತಹ ಬಿಸ್ನೆಸ್ ಐಕಾನ್ಸ್ ನೀವೆಲ್ಲರೂ. ಸೊ ನಿಮ್ಮೆಲ್ಲರಿಗೂ ಒಂದು ದೊಡ್ಡ ಸಲ್ಯೂಟ್ ಹೇಳುವಂತ ಸಮಾರಂಭನ ಆಯೋಜಿಸಿದ್ದಾರೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಷ.ಬ್ರ. ಮಲ್ಲಯ್ಯ ಶಾಂತಮುನಿ ಮಹಾಸ್ವಾಮೀಜಿಗಳು ಶಿವಗಂಗೆಯ ಪರಮ ಪೂಜ್ಯರು, ಕನ್ನಡ ಚಲನಚಿತ್ರ ನಟಿ ಪ್ರೇಮಾ ಮೇಡಮ್ ಅವರು ಮತ್ತು ಆಲೋಕಿ ರ್ಯಾಪರ್ ಸಿಂಗರ್ ಮತ್ತು ಗೋಪಿ ಸರ್ ಮಿಮಿಕ್ರಿ ಹಿರಿಯ ಕಲಾವಿದರು ಬೆಂಗಳೂರು, ಶೋಯಬ್ ಜೀ ಟಿವಿ ಕನ್ನಡ ವಾಹಿನಿಯ ನಿರ್ಮಾಪಕ ನಿರ್ದೇಶಕರು ಮತ್ತು ಹೆನಿ ಹೆಲ್ಪ್ ಸಂಸ್ಥೆ ಹಾಗೂ ಜೀ ಕನ್ನಡ ವಾಹಿನಿಯವರ ನೇತೃತ್ವದಲ್ಲಿ ನಡೆದ ಗಣ್ಯರ ಸಮ್ಮುಖದಲ್ಲಿ ಪ್ರದಾನ ಮಾಡಿ ಸ್ಮರಣಿಕೆಯನ್ನು ನೀಡಿ ಗೌರವಿಸಲಾಯಿತು.